ಇವತ್ತು ಬೈಲಹೊಂಗಲದಲ್ಲಿ ನೀವು ಸ್ಟೇಷನ್ದಲ್ಲಿ ಎಲ್ಲ ರೈತ ಮುಖಂಡರು ಕೂಡಿದ ಉದ್ದೇಶ ಏನ್ರಿ ಸರ್?
ಇವತ್ತು ತಾವು ನೋಡಿರ್ಬೋದು, ಸತತ ಇಪ್ಪತ್ತು ಇಪ್ಪತ್ತೈದು ದಿನದಿಂದ ನಮ್ಮ ರೈತರು ನಮ್ಮ ರಾಜ್ಯದ ಬೆಳಗಾವಿ ಜಿಲ್ಲೆಯಲ್ಲಿ ಅತ್ಯಂತ ಸುಮಾರು ಇಪ್ಪತ್ತೊಂಬತ್ತು ಸಕ್ಕರೆ ಕಾರ್ಖಾನೆ ಹೊಂದಿದ್ದು, ಯಾಕಪ್ಪ ಅಂದ್ರೆ ರೈತರಿಗೆ ಸಾಕಷ್ಟು ಎಫ್ ಆರ್ ಪಿಯಲ್ಲಿ ಮೋಸ ಇದೆ ಅಂತೇಳಿ ನಾವು ಅದನ್ನು ಯಾವುದೇ ಕಾರಣಕ್ಕೂ ಒಪ್ಪದೇ ಕಾರಣಕ್ಕೆ ನಿಜಲಿಂಗಪ್ಪ ಸಕ್ಕರೆ ಕಾರ್ಖಾನೆಯಲ್ಲಿ ಮೀಟಿಂಗ್ ಮಾಡಿದಾಗ ನಾವು ಸಂಪೂರ್ಣವಾಗಿ ಎಲ್ಲರೂ ಒಂದು ಬೆಂಬಲದಿಂದ ಮೂರು ಸಾವಿರದ ಐದುನೂರ ಕೊಡ್ಬೇಕಂತೇಳಿ ಒತ್ತಾಯ ಮಾಡಿದ್ದೀವಿ. ಆ ಉದ್ದೇಶ ಇಟ್ಟುಕೊಂಡ ಇವತ್ತು ನಮ್ಮ ಗುರ್ಲಾಪುರ ಕ್ರಾಸ್ ಆಗಿರ್ಬೋದು, ಬೆಳಗಾಂದಲ್ಲಿ, ಅದೇ ರೀತಿ ಹುಕ್ಕೇರಿಯಲ್ಲಿ, ನಿಪ್ಪಾಣಿ ಮ- ಮತ್ತೆ ಮುಗುಳ್ಕೋಡ ಎಲ್ಲ ಕಡೆ ಕೂಡ ಇವತ್ತು ರೈತರು ಸಾಕಷ್ಟು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಬರುವ ಸೋಮವಾರ ಮೂರನೇ ತಾರೀಕಿನ ದಿನ ಉಗ್ರವಾದಂಥ ಒಂದು ಪ್ರತಿಭಟನೆ ಮತ್ತು ಹೋರಾಟ, ನಿರಂತರ ಹೋರಾಟವನ್ನು, ಯಾಕಂದ್ರೆ ಸೋಮವಾರ ನಿಗದಿ ಆಗಲೇ ಇಲ್ಲದ ಕಾರಣ ಕಾರಣ ಅಂತಂದರೆ ನಾವು ಸಂಪೂರ್ಣವಾಗಿ ನಿರಂತರವಾಗಿ ಹೋರಾಟವನ್ನು ಮಾಡಬೇಕಂತೇಳಿ ಈ ಮುಖಾಂತರ ತಮಗೆ ಎಚ್ಚರಿಕೆಯನ್ನು ಕೊಡ್ತೇನೆ. ಅದೇ ರೀತಿ ಎಲ್ಲ ಯುವಕರಿಗೆ ನನ್ನ ಸಂದೇಶ ಏನಂದರೆ, ಸೋಮವಾರ ಅವರು ಬೆಲೆ ನಿಗದಿ ಆಗಲಿಲ್ಲ ಅಂದರೆ ಮುಂದೆ ನಾವು ಈ ಎಂ ಕೆ ಹುಬ್ಳಿಯ ಟೋಲನ್ನು ಕೂಡ ನಾವು ಬಂದ್ ಮಾಡುವಂಥ ಕೆಲಸವನ್ನು ಇವತ್ತು ರೈತರ ತಮ್ಮ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾರೆ. ಯಾಕಂದ್ರೆ ಎಲ್ಲ ರೈತ ಬಾಂಧವರಲ್ಲಿ ಯುವ ರೈತರು ಸಾಕಷ್ಟು ಜನ ಇದ್ದೀರಿ, ತಾವು ಬೈಕ್ ರ್ಯಾಲಿ ಮುಖಾಂತರ ಬನ್ನಿ. ಅದೇ ರೀತಿ ಸಮಸ್ತ ನಾವು ತಮ್ಮಲ್ಲಿ ಒಂದು ವಿನಂತಿ ಅಂತ ತಿಳ್ಕೊಡ್ರಿ. ಯಾಕಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಇವತ್ತು ರೈತರು ಕಬ್ಬನ್ನು ಬೆಳೀತಿದ್ದೀರಿ, ತಾವು ತಾವು ಅವೇರ್ನೆಸ್ ಮಾಡಿ. ಯಾಕಂದ್ರೆ ಇದು ನಮ್ಮ ಸ್ವಾಭಿಮಾನದ ಒಂದು ಹೋರಾಟ ಇದೆ. ಇದರಲ್ಲಿ ತಾವೇನಾದರೂ ಸೋತ್ರೆ ಮುಂದಿನ ನಮ್ಮ ಪೀಳಿಗೆ ಇದನ್ನ ಅನುಭವಿಸ್ಬೇಕಾಗತ್ತೆ. ಅದಕ್ಕಾಗಿ ತಾವು ಎಚ್ಚೆತ್ತುಕೊಂಡು ಇದನ್ನು ತಾವೇನಾದರೂ ಯಶಸ್ವಿ ಮಾಡಿದರೆ ನಮಗೆ ಇಡೀ ನಮ್ಮ ರೈತ ಕುಲಕ್ಕೆ ಒಂದು ಒಳ್ಳೇದಾಗ್ತತಿ. ಇವ ಈ ವರ್ಷ ನಾವು ಯಾವುದೇ ಕಾರಣಕ್ಕೂ ಮೂವತ್ತೈದು ನೂರು ರೂಪಾಯಿ ತಗೊಳ್ಳಾರ್ದೆ ಫ್ಯಾಕ್ಟ್ರಿಯನ್ನು ಚಾಲೂ ಮಾಡಿ ಕೊಡಬಾರದು ಅಂತೇಳಿ ತೀರ್ಮಾನವನ್ನು ನಾವೆಲ್ಲ ಸಮಸ್ತ ರೈತರು, ಬೆಳಗಾವಿ ಜಿಲ್ಲೆಯ ರೈತರು ಮಾಡಿದ್ದೇವೆ. ಅದಕ್ಕಾಗಿ ಎಲ್ಲ ತಾಲೂಕಿನ ಎಲ್ಲ ತಾಲೂಕಿನ ರೈತರು, ಯುವ ರೈತರು ಎಲ್ಲರೂ ತಾವು ಬೈಕ್ ತೊಗೊಂಬನ್ನಿ, ಚಕ್ಕಡಿ ತೊಗೊಂಬನ್ರಿ, ಟ್ರ್ಯಾಕ್ಟರ್ ತೊಗೊಂಬನ್ನಿ. ಯಾಕಂದ್ರೆ ಇದು ನಿಮ್ಮ ಸ್ವಾಭಿಮಾನದ ಹೋರಾಟ. ನಿಮ್ಮ ಒಂದು ಬೆಳೆದಂಥ ಸಾಕಷ್ಟು ಶ್ರಮಪಟ್ಟು ಒಂಬತ್ತು ತಿಂಗಳು ಹನ್ನೆರಡು ತಿಂಗಳು ನೀರು ಹಾಸಿ ಬಿಸಿಲು ಗಾಳಿ ಮಳೆ ಅನ್ನದೆ ಬೆಳೆದಂಥ ಬೆಳೆಗೆ ಇವತ್ತು ಸರಿಯಾದಂಥ ವೈಜ್ಞಾನಿಕವಾದಂಥ ಇವತ್ತು ಬೆಲೆಯನ್ನು ತಗೋಬೇಕಾಗೈತಿ. ಇದರಲ್ಲಿ ತಮ್ಮ ಯಶಸ್ವಾಗಬೇಕಂದ್ರೆ ನಾವು ಈ ಹೋರಾಟವನ್ನು ಯಶಸ್ವಿ ಮಾಡಿ ತೋರಿಸ್ಬೇಕಂತೇಳಿ ಈ ಮುಖಾಂತರ ತಮಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.